Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಗುರುವಿನ ರಾಶಿಯ ಮೀನರಾಶಿ, ಹಂಸಯೋಗದ ಗುರು. ಮೀನರಾಶಿಯಲ್ಲಿ ಗುರು ಇದ್ದರೆ ಹಂಸರಾಶಿ, ಹಂಸಯೋಗ ಅಂತ ಹೇಳ್ತಾರೆ. ತನ್ನ ಸ್ವಕ್ಷೇತ್ರ ಗುರು, ತನ್ನದೇ ಮನೆ, ವೈರಾಗ್ಯ, ಪೂರ್ಣ ಒಂದು ಕ್ಷೀರಸಾಗರ ಅಂತ ಹೇಳ್ತಾರೆ. 12ನೇ ಮನೆ ಈ ಒಂದು ಕಾಲಚಕ್ರದಲ್ಲಿ 12ನೇ ಮನೆ ವೈರಾಗ್ಯದ ಮನೆ. ಅದಕ್ಕೇನೋ ಮೀನರಾಶಿಯವರು ಎಲ್ಲ ಇದ್ರು ಏನೋ ಒಂದು ವೈರಾಗ್ಯ ಇಟ್ಬಿಟ್ಟಿರ್ತಾರೆ. ಹೌದೋ ಅಲ್ವೋ ಹೇಳಿ? ಎಲ್ಲೋ ಒಂದು ಯಾಕೆ ಹೀಗೆ ಗೊತ್ತಿಲ್ಲ. ಮೇ ಬಿ ನಾನು ನೋಡಿದ ಹಾಗೆ ಜಾತಕಗಳ ಪರಾಮರ್ಶೆ, ಆ ಒಂದು ಅನುಭವದ ಮಾತಿಂದ ಹೇಳ್ತಿದ್ದೇನೆ. 12ನೇ ಮನೆ ಶನಿ, ಕರ್ಮಫಲದಾತ, ಲಾಭವೂ ಅವನೇ, ಲಾಭ ಕೊಡೋನು ಅವನೇ, ಖರ್ಚಿಡೋನು ಅವನೇ. ಅಲ್ಲಿ ಬಂದಿರೋದು ತಮಾಷೆ. ಅದಕ್ಕೇನು ಯಾವಾಗಲೂ ಒಂಥರ ಮಿಟಿ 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 ಅಂತ ಇರ್ತೀರ ನೋಡಿ, ಚಿಕ್ಕ ಚಿಕ್ಕ ಕಣ್ಣುಗಳು. ನಾನು ಲಾಭಕ್ಕೆ ನಿಂತ್ಕೊಳ್ಳ, ಖರ್ಚಿಗೆ ನಿಂತ್ಕೊಳ್ಳ. ಯಾವ ರಾಶಿಯವ್ರಿಗೆ ಖರ್ಚಿರುತ್ತೋ ಇಲ್ವೋ ಗೊತ್ತಿಲ್ಲ, ಮೀನ ರಾಶಿಯವರು ಶುದ್ಧ ಶುದ್ಧ ಖರ್ಚು ಮಾಡಿಸುತ್ತೆ. ನೀವು ತುಂಬಾ ಕ್ಯಾಲ್ಕುಲೇಷನ್ಸ್ ಯಾಕೆ ಗೊತ್ತಾ? ನಿಮ್ಮ ಕೇಂದ್ರಾಧಿಪತಿ ಬುಧ 4ನೇ ಮನೆಗೂ 7ನೇ ಮನೆಗೂ ಅವನೇ ಅಧಿಪತಿ, ಗುರುವೇ, ಬುಧನೇ. ಸೊ ಅದರಿಂದ ಅದು ಅವನ ಇನ್ಫ್ಲೂಯೆನ್ಸ್ ಮಾಡಿಸ್ತಾ ಇರ್ತಾನೆ. ನಿಮ್ಮಷ್ಟು ಬಾರ್ಗೇನ್ ವ್ಯಕ್ತಿಗಳು ಇರೋದಿಲ್ಲ. ಹೌದು ಅಲ್ವೋ ಕಮೆಂಟ್ ಅಲ್ಲಿ ಹಾಕಿ. ಖಂಡಿತ ತಿಂಗಳು ಬಂತು ಅಂದ್ರೆ ರೇಷನ್ ಅಂಗಡಿಗೆ ಹೋಗ್ಬಿಟ್ಟು ನೀಟಾಗಿ ಗಂಡಸರಾಗಿದ್ದರು ಸ್ತ್ರೀಯರಾಗಿದ್ದರು ಹೋಗಿ ಕೇಳಿ ನೋಡಿ ಮಾಡಿ ತಗೊಂಡ್ ಬರ್ತಕ್ಕಂಥದ್ದು. ಹಾಗಂತ ಕಂಜೂಸ್ ಅಂತ ಹೇಳೋಲ್ಲ. ಯಾರಾದ್ರೂ ಬಂದ್ರೆ ಅತಿಥಿಗಳಿಗೆ ನೀವು ಮಾಡುವಷ್ಟು ಸೇವೆ, ಅತಿಥಿಗಳನ್ನ ದೇವರಿಗಿಂತಲೂ ತಂದೆ ತಾಯಿಗಳಿಗಿಂತಲೂ ಗುರುವಿಗಿಂತಲೂ ತುಂಬಾ ಒಂದು ಭಾವನಾತ್ಮಕವಾಗಿ ಸೇವೆ ಮಾಡುವುದರಲ್ಲಿ ನಿಮಗೆ ನೀವೇ ಸಾಟಿ. ಹೌದು ಅಲ್ವೋ ಹೇಳಿ? ಖಂಡಿತ ಕಮೆಂಟ್ ಆಗ್ತದೆ.
ಹೌದು, ನೀವು ಬೇಕಾದ್ರೆ ಬೇರೆಯವ್ರಿಗೆ ಒಳ್ಳೆ ತುಪ್ಪದನ್ನ ಇಟ್ಟಿರ್ತೀರಿ, ನೀವು ಬೇಕಾದ್ರೆ ಗಂಜಿ ತಿಂತಕ್ಕಂಥ ವ್ಯಕ್ತಿತ್ವ, ಗುರು ಸ್ವಭಾವ ಅಲ್ವಾ. ಅದಕ್ಕೆ ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆ ಮೂರೂ ಇದೆ. ಬ್ರಹ್ಮ ವಿಷ್ಣು ಮಹೇಶ್ವರರ ಪೂರ್ಣ ತತ್ವವು ಮೀನರಾಶಿಗಿರುತ್ತೆ. ನಿಮ್ಮಷ್ಟು ತ್ಯಾಗಿ ಇಲ್ಲ, ನಿಮ್ಮಷ್ಟು ಜ್ಞಾನ ಭಂಡಾರವಿಲ್ಲ, ನಿಮ್ಮಷ್ಟು ಸಹಾಯಕರಿಲ್ಲ, ನಿಲ್ತೀರಿ. ಬಟ್ ಯಾಕೋ ಒಂಥರ ನೀರಿನಿಂದ ತೆಗೆದುಹಾಕಿದಂಥ ಒಂದು ಪ್ರಭಾವ. ನೀವು ಹಾಲಲ್ವಾ, ನಿಮಗೆ ಗೊತ್ತಿಲ್ಲ ನಿಮ್ಮ ಶಕ್ತಿ. ಇದಕ್ಕೊಂದು ಪುಟ್ಟ ಕಥೆನೂ ಹೇಳ್ಬಿಡ್ತಾನೆ. ಒಬ್ಬ ದೊರೆ ಒಮ್ಮೆ ದೇವರೆಲ್ಲಿದ್ದಾನೆ ಅನ್ನೋ ಒಂದು ಪ್ರಶ್ನೆಯನ್ನ ಮಾಡ್ತಾನೆ. ಯಾರ ಕೈಲೂ ಉತ್ತರ ಹೇಳೋಕ್ಕಾಗೋಲ್ಲ. ಯಾರಿದನ್ನ ಉತ್ತರವನ್ನ ಕೊಡುತ್ತಾರೋ ಅವರಿಗೆ ಅರ್ಧ ರಾಜ್ಯ ಕೊಡುತ್ತೇನೆ. ದೇವರೆಲ್ಲಿದ್ದಾನೆ, ದೇವರು ಈಗ ಏನು ಮಾಡುತ್ತಿದ್ದಾನೆ? ಸರಿ, ಈ ಪ್ರಶ್ನೆ ಸಿಕ್ಕಾಬಟ್ಟೆ ಒಂಥರ ಯಾರು ಬಂದ್ರು ಉತ್ತರ ಕೊಡ್ಲಿಕ್ಕೆ ಆಗ್ತಿಲ್ಲ, ರಾಜನ ತಲೆ ಕೆಟ್ಟೋಗ್ಬಿಡುತ್ತೆ. ಅಂತ ಸಂದರ್ಭದಲ್ಲಿ ಒಬ್ಬ ಆಸ್ಥಾನದ ಪಂಡಿತರು ಮನೆಯಲ್ಲಿ ಬಂದು ತುಂಬಾ ತಲೆ ಕೆಡ್ಸ್ಕೊಂಡು ಕುಳಿತುಕೊಂಡಿದ್ರೆ, ಅವರ ಮನೆಯಲ್ಲಿ ಕೆಲಸದಾಳಾಗಿ ಇದ್ದಂತ ಒಬ್ಬ ಕುರಿ ಮೇಯಿಸುವ, ಹಸು ಮೇಯಿಸುವ ಹುಡುಗ, ಅವನು ಅವತ್ತಾನೆ ಗೋಧೋಳಿ ಹೊತ್ತು ತಗೊಬಂದೆಲ್ಲ ಕಟ್ತಾ, ಅದಕ್ಕೆಲ್ಲ ನೀರೆಲ್ಲ ಹಾಕಿ ಮೇವೆಲ್ಲ ಇಟ್ಟು ಅದಕ್ಕೆಲ್ಲ ಶುದ್ಧತೆ ಮಾಡಿ ಅವನ ಪಾಡಿಗೆ ಏನೋ ಆ ಗುರುಗಳ ಮನೆಯಲ್ಲಿ, ಆ ಪಂಡಿತರ ಮನೆಯಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಪ್ರಸಾದ ತಿಂದು ಮಲಗ್ತಕ್ಕಂಥ ಸಂದರ್ಭ. ಗುರುಗಳ ಮುಖ ನೋಡ್ತಾನೆ, ಯಾಕೋ ಒಂಥರ ವ್ಯವಸ್ಥಿತವಾಗಿದೆ, ಯಾಕೋ ತಲೆಗೆ ಒಂಥರ ಬೇಸರದಲ್ಲಿದ್ದಾರೆ, ಏನೋ ಒಂದು ಯೋಚನೆಯಲ್ಲಿದ್ದಾರೆ ಅಂತ ಹೇಳಿ ಕೇಳಬಾರ್ದು. ಆದ್ರೂ ಗುರುಗಳೇ, ಅವನು ಅವ್ರ ಮನೇಲೆ ಓದ್ಕೊಂಡು ಅವ್ರ ಮನೇಲೆ ಕೆಲಸ ಮಾಡ್ಕೊಂಡು ಬದುಕು ಕಟ್ತಿರ್ತಕ್ಕಂಥ ಹುಡುಗ, ಯಾಕೋ ಏನೋ ಯೋಚನೆಯಲ್ಲಿದ್ದೀರಿ, ಏನಾಯ್ತು ಗುರುಗಳೇ ಅಂತ. ಏ ನಿನ್ ತಲೆಗೆ ಹತ್ತೋದಲ್ಲ ಬಿಡು ಕಣ, ತುಂಬಾ ದೊಡ್ಡ ದೊಡ್ಡ ಪಂಡಿತರುಗಳಿಂದ ಹಿಡಿದು ನನ್ನಿಂದಲೂ ಕೂಡ ಉತ್ತರ ಕೊಡ್ಲಿಕ್ಕಾಗದಂತ ಒಂದು ಸಮಸ್ಯೆ ಬಂದ್ಬಿಟ್ಟಿದೆ ಅಂತ. ಹೌದಾ, ಏನ್ ಗುರುಗಳೇ ನಿಮ್ಮ ಕೈಯಲ್ಲಿ ಆಗೋದಿಲ್ವಾ? ಸುಮ್ನಿರಿ, ನೀವು ತಮಾಷೆ ಮಾಡ್ತೀರಿ, ನಿಮ್ಮ ಹತ್ರ ನಾನು ವಿದ್ಯೆ ಕಲಿಲಿಕ್ಕೆ ಬಂದಿದ್ದೇನೆ ಅಂದ್ರೆ ನಿಮ್ಮಲ್ಲಿ ಆ ಮಹಾವಿದ್ವತ್ತು ಮಹಾಜ್ಞಾನ, ಖಂಡಿತ ಉತ್ತರ ಗೊತ್ತಿರುತ್ತೆ, ನೀವೆಲ್ಲೋ ಸ್ವಲ್ಪ ತಡಬಡಾಯಿಸಿರ್ಬೇಕು, ಇದು ನಾನು ಒಪ್ತಕ್ಕಂಥದ್ದಲ್ಲ, ಉತ್ತರವಿಲ್ಲದ ಪ್ರಶ್ನೆ ಇಲ್ಲ, ಇದೇನ್ ಗುರುಗಳೇ, ಎಲ್ಲೋ ನೀವು ಗಾಬರಿ ಆಗ್ಬಿಟ್ಟು ನಿಮ್ಗೆ ಉತ್ತರ ಸಿಗ್ತಿಲ್ಲ, ಅದಕ್ಕೆ ನೀವು ಈ ತರ ಆಲೋಚನೆ ಮಾಡ್ತಿದ್ದೀರಿ ಅಂತ. ಇಲ್ಲ ಕಣ, ತುಂಬಾ ಹತ್ತಿರ ಗುರುಗಳಿಗೆ ಶಿಷ್ಯ, ಗುರು ಶಿಷ್ಯರ ಆ ಥರ ಇದ್ರೇನೆ ಅದೊಂದು ಅಂದ.
ಆ ಓಪನ್ ಬುಕ್ ಇರ್ಬೇಕು ಗುರು, ಆಗಲೇ ಆತನು ಕಲ್ತ್ಕೋಬಲ್ಲ, ಕಲಿಸಬಲ್ಲ. ಯಾವಾಗ ಮುಚ್ಚಿಟ್ಕೋತಾನೋ ಅಲ್ಲಿಗೆ ಅವನು ಗುರುವಲ್ಲ, ಯಾವಾಗ ಬಾಚ್ಕೋತಾನೋ ಅವನು ಗುರುವಲ್ಲ, ಹಂಚುವವನೇ ಗುರು ಅನ್ನತಕ್ಕಂಥದ್ದು ನಮ್ಮ ತತ್ವಶಾಸ್ತ್ರ ವೇದಶಾಸ್ತ್ರಗಳು ಹೇಳ್ಕೊಟ್ಟಿರೋದು. ನೋಡ, ಇಂಥ ಸಮಸ್ಯೆ ಬಂದ್ಬಿಟ್ಟಿದೆ, ನಮ್ಮ ರಾಜರುಗಳು ಇಂಥ ಪ್ರಶ್ನೆ ಕೇಳ್ಬಿಟ್ಟಿದ್ದಾರೆ, ದೇವರೆಲ್ಲಿದ್ದಾನೆ, ದೇವರು ಏನು ಮಾಡುತ್ತಿದ್ದಾನೆ? ಅಯ್ಯ ಸುಮ್ನಿರಿ ಗುರುಗಳೇ, ತುಂಬಾ ಸುಲಭವಾದ ಉತ್ತರ ಇದು, ನಿಮಗ್ ಗೊತ್ತಿಲ್ವಾ ಇದೇನಿದು ಅಂತ. ಗುರುಗಳಿಗೆ ಆಶ್ಚರ್ಯ, ಇದೇನಪ್ಪ ಇದು ಹಿಂಗಂದ ಅಂತ ಹೇಳ್ಬಿಟ್ಟು, ಏನೋ ಹಿಂಗಂತಿ ಅಂತ. ಹ್ಞೂ ಗುರುಗಳೇ, ನೀವು ಈ ಪ್ರಶ್ನೆಗೆ ಉತ್ತರ ಕೊಡ್ತಿಲ್ಲ ಅಂದ್ರೆ ಎಲ್ಲೋ ಗಾಬರಿ ಪಟ್ಟಿದ್ದೀರಾ, ನೀವು ಹೇಳ್ಕೊಟ್ಟಿರೋದು ಒಂದ್ ಕೆಲಸ ಮಾಡಿ, ನಾಳೆ ರಾಜರಿಗೆ ಹೇಳಿ ನಾನೇನು ಉತ್ತರ ಹೇಳುದು ನನ್ನ ಶಿಷ್ಯ ಒಂದು ಉತ್ತರ ಕೊಡ್ತಾನೆ ಅಂತ ಹೇಳಿ ಗುರುಗಳೇ, ನಾನು ಬಂದು ಉತ್ತರ ಕೊಡ್ತೀನಿ ಅಂತ. ಓ, ಉತ್ತರ ಕೊಡ್ಲಿಲ್ಲ ಅಂದ್ರೆ ಬೇರೆ ರೀತಿ ಆಗುತ್ತೋ ಅಂತ ವಿಪರೀತ ಕೋಪಿಷ್ಟ ಸಿಟ್ಟಿನ ಮನುಷ್ಯ ಅಂತ. ಸುಮ್ನೆ ಗುರುಗಳೇ, ಏನಾಗುತ್ತೆ, ದೇವ್ರಿದ್ದಾನಲ್ವಾ ನೋಡ್ಕೋತಾನೆ ಅಂತ. ಮೀನ ರಾಶಿಯವರ ತಾಕತ್ತು, ಮೀನ ಲಗ್ನದವರ ತಾಕತ್ತು, ಆ ಗುರು ಲಗ್ನ, ವೈರಾಗ್ಯ ಲಗ್ನ, ಜ್ಞಾನ ಲಗ್ನ, ಕ್ಷೀರ ಲಗ್ನ, ಕ್ಷೀರ ಮಂಥನ ಲಗ್ನ ಅನ್ನತಕ್ಕಂಥ ಒಂದು ಭಾವ. ಸರಿ ಆಯ್ತು ಅಂತೇಳಿ ಮಾರನೇ ದಿನ ಆ ಪಂಡಿತೋತ್ತಮ, ಮಹಾಪಂಡಿತೋತ್ತಮ ದೊರೆಗಳ ಹತ್ರ, ಮಹಾಪ್ರಭು ನೀವು ಕೇಳಿದಂಥ ಸಮಸ್ಯೆಗೆ ನನ್ನ ಒಂದು ಪ್ರಿಯಾತಿ ಪ್ರಿಯ ಶಿಷ್ಯ ಉತ್ತರ ಹೇಳಬಲ್ಲ, ಆತ ಹೇಳ್ತಾನೆ. ಏನಿದು, ಯಾರ್ಯಾರ ಕೈಯಲ್ಲೂ ಆಗಿಲ್ಲ, ಮಹಾಮಂತ್ರಿಗಳು ಸುತ್ತ ಮುತ್ತ ಇದೆಲ್ಲ ನೋಡಿದ್ರೆ, ಈಗ ನೋಡಿದ್ರೆ ಈ ಗುರುಗಳು ಊರಲ್ಲಿರ್ಲಿಲ್ಲ, ಈಗ ಬಂದ್ಬಿಟ್ಟು ಈ ಮಾತು ಹೇಳ್ತಿದ್ದಾರೆ, ಸರಿ ನೋಡೋಣ ಆಯ್ತು ಕರೆಸಿ ಅಂತ ಈ ಹುಡುಗನನ್ನ ಕರೆಸ್ತಾರೆ. ಬರ್ತಾನೆ, ಎಲ್ರಿಗೂ ನಮಸ್ತೆ ಮಾಡ್ಬಿಟ್ಟು, ಮಹಾಪ್ರಭು ನಿಮ್ಮ ಪ್ರಶ್ನೆ ಏನು ಅಂತ, ಮೊದಲನೇ ಪ್ರಶ್ನೆ ಹೇಳಿ ಅಂತ. ದೇವರು ಎಲ್ಲಿದ್ದಾನೆ ತೋರಿಸಬಹುದಾ? ಖಂಡಿತ ತೋರಿಸ್ಬೋದು ಮಹಾಸ್ವಾಮಿ ಅಂತ. ಸರಿ ತೋರಿಸಪ್ಪ ಅಂತ. ಹಾಗಾದ್ರೆ ಈಗಲೇ ಒಂದು ದೊಡ್ಡ ಪಾತ್ರೆ ತರಿಸಿ, ಇಲ್ಲಿ ಒಂದು ಬೆಂಕಿ ಹಾಕಿ ಆ ಪಾತ್ರೆನಲ್ಲಿ ಪಾತ್ರೆ ತುಂಬಾ ಹಾಲಿಡಿ ಅಂತ. ಇದೇನೋ ಇದು, ಇವನೇನೋ ಮಾಡ್ತಾನೆ ಚೋಟದ ಹುಡುಗ, ಒಂದು 12-14 ವರ್ಷದ ಹುಡುಗ ಅಂತ ಹೇಳ್ಬಿಟ್ಟು, ಸರಿ ಆಯ್ತಪ್ಪ ತರಿಸಿ ಅಂತ. ದೊಡ್ಡ ಪಾತ್ರೆ, ಆ ದೊಡ್ಡ ಪಾತ್ರೆ ತುಂಬಾ ಹಾಲು, ಸೌದೆಗಳು ಹಾಕ್ಬಿಟ್ಟು ತುಂಬಿದ ಸಭೆನಲ್ಲೇ ಅಲ್ಲಿ ಒಂದು ಬೆಂಕಿ ಹಾಕ್ತಾರೆ. ಬೆಂಕಿ ಹಾಕಿದ್ರೆ ಈತ ಒಂದು ಹತ್ತು ಕುಳಿತುಕೊಂಡು ಒಂದು ಜಾಗ ದೊಡ್ಡ ಒಂದು ತಿರುಗಿಸುವಿಕೆ, ಈ ಹಾಲನ್ನ ಬಿಸಿ ಮಾಡ್ಬೇಕಾದ್ರೆ ಇಲ್ಲಾಂದ್ರೆ ಸುಟ್ಟೋಗ್ಬಿಡುತ್ತೆ ಪಾತ್ರೆ, ಹಾಲು ಸೀದೋಗ್ಬಿಡುತ್ತೆ. ಸೊ ಅದನ್ನ ಸುತ್ತಾ ಕುತ್ಕೋತಾನೆ, ನೊರೆ ಉಕ್ಕದ ಹಾಗೆ. ನೋಡ್ತಾರೆ, ಅರ್ಧ ಗಂಟೆ ಆಯ್ತು, ಮುಕ್ಕಾಲ್ ಗಂಟೆ ಆಯ್ತು, 2 ಗಂಟೆ ಆಯ್ತು, 3 ಗಂಟೆ ಆಯ್ತು, ಇವನು ಇವನ್ ಪಾಡು ಕಡಿತಲೇ ಇದ್ದಾನೆ. ಏ ಎಲ್ಲೋ ದೇವರೆಲ್ಲಿದ್ದಾನೆ ಅಂತ ಕೇಳಿದೆ, ದೇವ್ರನ್ನ ತೋರ್ಸು ಅಂತ ಹೇಳಿದ್ರೆ ಏನೋ ಮಾಡ್ತಿದ್ಯಾ ನೀನು, ಎಲ್ಲೋ ದೇವರು ಅಂತ. ಇದೋ ಸ್ವಾಮಿ ಇದ್ರಲ್ಲಿ ಇದ್ದಾನೆ ಅಂತ. ಎಲ್ಲಿದ್ದಾನೆ ಅಂತ. ಅಲ್ಲ ಸ್ವಾಮಿ, ಇದರಲ್ಲಿ ಬೆಣ್ಣೆ ಇದೆ ಅಂದ್ರೆ ನೀವು ನಂಬ್ತೀರಾ ಅಂತ. ಬೆಣ್ಣೆ ಎಲ್ಲೋ ಇದೆ ಇದರಲ್ಲಿ. ಈ ಹಾಲನ್ನ ಕಾಯಿಸಿ ಹೆಪ್ಪಾಕ್ಬೇಕು. ಹೆಪ್ಪಾಕ್ ಒಂದಿನ ಬಿಟ್ಟು ಮೊಸರಾಗುತ್ತೆ. ಆ ಮೊಸರನ್ನ ಮಜ್ಜಿಗೆ ಮಾಡ್ಬೇಕು. ಆ ಮಜ್ಜಿಗೆಯನ್ನ ಕಡಿಬೇಕು. ಆಗ ಕಡಿದಾಗ ಬೆಣ್ಣೆ ಬರುತ್ತೆ. ಆಗಲ್ವೇನೋ ಬೆಣ್ಣೆ ಬರೋದು, ಎಲ್ಲೋ ಬೆಣ್ಣೆ ಬರುತ್ತೆ ಈ ಹಾಲಲ್ಲಿ ಅಂತ. ಅಲ್ಲ ಸ್ವಾಮಿ, ಈ ಹಾಲಿಂದಲೇ ಬೆಣ್ಣೆ ಬರೋದು. ಸೃಷ್ಟಿಯಲ್ಲಿರುವ ಈ ಹಾಲು ಸೃಷ್ಟಿಸಿದ್ದು ಭಗವಂತ. ಈ ಹಾಲಿನಿಂದ ಬೆಣ್ಣೆ ತೆಗಿಲಿಕ್ಕೆ ಇಷ್ಟು ಕೆಲಸಗಳು ಮಾಡ್ಬೇಕಾಗುತ್ತೆ. ಆಗ ಮಾತ್ರನೇ ಬೆಣ್ಣೆ ನಮ್ ಕಣ್ಣಿಗೆ ಕಾಣಿಸೋದು, ಅಲ್ಲಿವರೆಗೂ ಬೆಣ್ಣೆ ಕಾಣಿಸೋದಿಲ್ಲ. ಒಂದು ಸಾಮಾನ್ಯ ಬೆಣ್ಣೆ ತೆಗಿಲಿಕ್ಕೆ ನಾವು ಇಷ್ಟು ಕೆಲಸ ಮಾಡಬೇಕು, ಅದರ ನಂತರವೇ ಬೆಣ್ಣೆ ನಮ್ ಕಣ್ಣಿಗೆ ಕಾಣಿಸೋದಾದ್ರೆ ಇಷ್ಟೆಲ್ಲಾ ಜಗತ್ತನ್ನ ಪಾಲಿಸ್ತಕ್ಕಂಥ, ಆಲಿಸ್ತಕ್ಕಂಥ, ಲಾಲಿಸ್ತಕ್ಕಂಥ, ಪೋಷಿಸ್ತಕ್ಕಂಥ ಭಗವಂತನನ್ನ ನಾವು ನೋಡಬೇಕೆಂದ್ರೆ ನಾವ್ ಇನ್ನೆಷ್ಟು ಮಂಥನ ಮಾಡಬೇಕು, ಇನ್ನೆಷ್ಟು ಸಾಧನೆ ಮಾಡ್ಬೇಕು. ಬರೀ ಒಂದ್ ಬೆಣ್ಣೆ ತೆಗಿಲಿಕ್ಕೆ ಇಷ್ಟ ಆಯ್ತು ಅಂದ್ರೆ ಭಗವಂತನನ್ನ ನಾವು ಒಲಿಸ್ಕೊಂಡು ನೋಡ್ಬೇಕು ಅಂದ್ರೆ ಇನ್ನೆಷ್ಟು ನಾವು ಸಾಧನೆ ಮಾಡ್ಬೇಕು. ನೀವೇ ಯೋಚನೆ ಮಾಡಿ ಸ್ವಾಮಿ. ನೀವು ನೋಡಿದ್ರೆ ದೇವರೆಲ್ಲಿದ್ದಾನೆ ಅಂತ ಕೇಳಿದ್ರಲ್ಲ, ನೋಡಿ ಇಲ್ಲೇ ಅಂತ ಹೇಳ್ತಾರೆ. ರಾಜನಿಗೆ ಅರ್ಥ ಆಗೋದು, ಓಹೋಹೋ, ಇದು ಮಹಾಬುದ್ಧಿವಂತ, ಇದು ಪಂಡಿತರು ಒಳ್ಳೆ ಶಿಷ್ಯನ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ದೇವರೆಲ್ಲಿದ್ದಾನೆ. ಸರಿ, ಈಗ ಎರಡನೇ ಪ್ರಶ್ನೆ ಅತಿ ಮುಖ್ಯವಾಗಿ ಈಗ ಕೇಳಿ ಸ್ವಾಮಿ ಅಂತ ಮೊದಲನೇ ಪ್ರಶ್ನೆಗೆ ಉತ್ತರ ಸಿಕ್ಬಿಡ್ತು. ಬರೀ ಬೆಣ್ಣೆ ತೆಗಿಲಿಕ್ಕೆ ನಾವು ಎಷ್ಟು ಸಾಧನೆ ಮಾಡ್ಬೇಕು ಅಂದ್ರೆ, ನಾವು ಭಗವಂತನನ್ನ ಒಲಿಸ್ಕೋಬೇಕು ಅಂದ್ರೆ ಇನ್ನೆಷ್ಟು ಸಾಧನೆ ಮಾಡ್ಬೇಕು ಅಂತ ಅರ್ಥ ಮಾಡ್ಕೊಳ್ಳಿ. ತುಂಬಾ ಜನ ದೇವರಲ್ಲಿ ಕಾಣಿಸ್ಲಿಲ್ಲ ಸರ್, ನೀವೊಂದ್ ಬೆಣ್ಣೆ ತೆಗಿಯಕ್ಕೆ ಬರಲ್ರಿ, ಬೆಣ್ಣೆ ತೆಗಿಯೋಷ್ಟು ಪೇಷನ್ಸ್ ಇಲ್ಲ, ಒಂದ್ UPSC ಎಕ್ಸಾಮ್ಸ್ಗೆ ಪ್ರಿಪರೇಷನ್ ಇಲ್ಲ, ಒಂದ್ ನೀಟ್ ಎಕ್ಸಾಮ್ಸ್ಗೆ, ಒಂದ್ ಕ್ಯಾಟ್ ಎಕ್ಸಾಮ್ಸ್ಗೆ, ಒಂದ್ CET ಎಕ್ಸಾಮ್ಸ್ಗೆ ಪ್ರಿಪರೇಷನ್ ಇಲ್ಲ, ಒಂದ್ FDA ಎಕ್ಸಾಮ್ಸ್ಗೆ ಪ್ರಿಪರೇಷನ್ ಇಲ್ಲ, ಒಂದು ಡಿಪ್ಲೊಮಾ ಎಕ್ಸಾಮ್ಸ್ಗೆ ಪ್ರಿಪರೇಷನ್ ಇಲ್ಲ, ಒಂದ್ 10th ಎಕ್ಸಾಮ್ಸ್ಗೆ ಪ್ರಿಪರೇಷನ್ ಇಲ್ಲ, ಒಂದ್ ಅಡಿಗೆ ಮಾಡೋಕ್ ಪ್ರಿಪರೇಷನ್ ಇಲ್ಲ, ಕಾಯೋ ತಾಳ್ಮೆ ಇಲ್ಲ, ಹಾಕಿರೋ ಬಿತ್ತನೆ ಬೀಜಕ್ಕೆ ಒಂದ್ ಕಾಯೋ ತಾಳ್ಮೆ ಇಲ್ಲ. ದೇವರೇನು ಮಾಡ್ಬಿಟ್ಟ ನಮಗೆ, ದೇವರೇನ್ ಕೊಟ್ಟ ನಮಗೆ, ಇದನ್ನೆಲ್ಲ ಪ್ರಶ್ನೆಗಳು ನಾವೆಲ್ಲ ಮಾಡ್ತೇವೆ ಮಕ್ಕಳೇ. ತುಂಬಾ ದೊಡ್ಡ ತಪ್ಪು ದೇವರನ್ನ ನಿಂದಿಸೋದ. ಏನ್ ಕೊಟ್ಟ, ನಾವ್ ಮಾಡಿದ್ದನ್ನೇ ಸರಿಯಾಗಿ ಮಾಡ್ಲಿಲ್ಲ, ದೇವ್ರೇನಕ್ ಬಂದು ಹೇಳಿದ್ನಾ? ದೇವ್ರು ತನ್ನ ಪಾಡಿಗಿದ್ದಾನೆ, ಅವನೊಬ್ಬ ಪೋಸ್ಟ್ ಮ್ಯಾನ್, ಇದನ್ನ ಅರ್ಥನೇ ಮಾಡ್ಕೊಳ್ಳಲ್ಲ. ನಾವು ದೇವರನ್ನ ನಿಂದಿಸಲು ಬೇಗ ನಿಂತ್ಕೋತೇವೆ, ದೇವರನ್ನ ವಿಭಜಿಸ್ಲಿಕ್ಕೂ ಕೂಡ ನಿಂತ್ಕೊಬಿಟ್ಟಿದ್ದೇವೆ ನಾವು ಈಗೀಗ. ನಮ್ಮ ದೇವರು ಇದು ತಿನ್ನಲ್ಲ, ನಮ್ಮ ದೇವರು ಇದು ತಿಂತಾನೆ, ನಮ್ಮ ದೇವ್ರನ್ನ ಇದು, ಈ ದೇವ್ರಿಗೆ ಹೋದವ್ರು ಈ ದೇವ್ರಿಗೆ ಹೋಗ್ಬಾರ್ದು. ಯಾವತ್ತಾದ್ರೂ ಎಲ್ಲಿಯಾದರೂ ಭಗವಂತ ಈ ಮಾತು ಹೇಳಿದಾನ? ಇದು ನಾವು ನಾವಾಗಿ ಸೃಷ್ಟಿ ಮಾಡ್ಕೊಂಡಿರೋದು. ನನ್ ದೇವರು ದೊಡ್ಡವನು, ಏ ನಿನ್ನ ದೇವರು ಶಿಲಾರೂಪ ಅದಲ್ವೇ ಅಲ್ಲ, ನಾವು ಶಿಲೆನ್ ಪೂಜೆ ಮಾಡಲ್ಲ ಗೊತ್ತಾ ಅಂದ ಒಬ್ಬ. ನಾವು ಏನ್ ಮಾಡ್ತೀವಿ ಅಂದ್ರೆ ಪಾದರಕ್ಷೆ ಎಲ್ಲ ಹೊರಗಡೆ ಬಿಟ್ಟು ಕೈಕಾಲು ತೊಳ್ಕೊಂಡು ಶುದ್ಧವಾಗಿ ಒಳಗಡೆ ಬರ್ತೇವೆ.
ಅಂಗವಸ್ತ್ರ ಒಂದು ಹಾಕೊಂಡು ಮೇಲ್ ವಸ್ತ್ರ ತೆಗಿತೇವೆ ಪುರುಷರು. ಭಗವಂತನ ಹತ್ರ ಬಂದಾಗ ಅಲ್ಲಿ ಸಾತ್ವಿಕವಾಗಿ ಪೂಜೆ ಮಾಡ್ಬೇಕು ಅಂತ. ಇನ್ನೊಬ್ಬ ಹುಟ್ಕೊಂಡ, ಅವನೇನ್ ಮಾಡ್ದ, ಇದೆಲ್ಲ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಜುಟ್ಟು ಗಡ್ಡನೆಲ್ಲ ಕಟ್ ಮಾಡಿಸ್ಬಿಟ್ಟು ಒಂದ್ ಸೂಟು ಬೂಟು ಹಾಕಿಸ್ಬಿಟ್ಟು ಶೂ ಹಾಕೊಂಡು ಸೀದಾ ಒಳಗಡೆ ಬಂದು ಮಂಡಿ ಹಾಕಿ ಪ್ರಾರ್ಥನೆ ಮಾಡಿದ್ರೆ ಭಗವಂತ ಅಂತ ಹೇಳ್ಬಿಟ್ಟ. ಏ ಇದೆಲ್ಲ ಇದೆಲ್ಲ ಸೂಟು ಬೂಟು ಶೂ ಎಲ್ಲ ಹಾಕೊಂಡ್ ಬರಬಾರ್ದು ಅಲ್ಲಿ, ಭಗವಂತ ನೆರಳಿನಲ್ಲಿದ್ದಾನೆ ಅಂತ ಹೇಳ್ಬಿಟ್ಟು ಇನ್ನೊಬ್ಬ ಏನ್ ಮಾಡ್ದ, ಪೂರ್ತಿ ಬಿಳಿ ವಸ್ತ್ರ ಹಾಕೊಂಡ. ಇನ್ನೊಬ್ಬ ಬುದ್ಧಿವಂತ ಎಲ್ಲ ಪಾದರಕ್ಷೆಗಳನ್ನೆಲ್ಲ ಹೊರಗಡೆ ಬಿಟ್ಟು ಕೈ ಕಾಲು ತೊಳ್ಕೊಂಡು ಬಂದು ಅಲ್ಲೊಂದು ಪ್ರಾರ್ಥನೆಗೆ ಅವ್ನು ಕುತ್ಕೊಂಡ ಮಂಡಿಯೂರಿ. ಒಬ್ಬೊಬ್ಬರದ್ದು ಒಂದೊಂದು ಸಿದ್ಧಾಂತ, ಆದ್ರೆ ಭಗವಂತ ಒಬ್ಬನೇ, ನಿರಾಕಾರ. ಯಾರಾದ್ರೂ ಭಗವಂತನನ್ನ ನೋಡಿದಾರ ತೋರ್ಸಿ, ಇಲ್ಲ. ಆದ್ರೆ ಈ ಹುಡುಗ ತೋರಿಸ್ತಾನೆ, ಭಗವಂತ ಈಗ ಏನು ಮಾಡುತ್ತಿದ್ದಾನೆ ಅನ್ನುವಂಥ ಪ್ರಶ್ನೆ. ನೋಡಿ, ಇದೇ ಮೀನರಾಶಿ ಮೀನ ಲಗ್ನದ ತಾಕತ್ತು. ಸಾಮಾನ್ಯರಲ್ಲ ನೀವು, ನೀವು ಸಾಮಾನ್ಯರಲ್ಲ. ಕಣ್ಣುಗಳು ಚಿಕ್ಕದು, ತಲೆ ಸ್ವಲ್ಪ ದೊಡ್ಡದು, ಬುದ್ಧಿ, ಆಲೋಚನಾ, ಮೇಧಸ್ಸು. ನೀವು ಒಂದು ರೀತಿ ಪರಶುರಾಮರಾಗಬಲ್ಲಿರಿ, ಯುದ್ಧವೂ ಮಾಡಬಲ್ಲಿರಿ, ದ್ರೋಣಾಚಾರ್ಯರ ತರ ವಿದ್ಯೆಯೂ ಕಲಿಸಬಲ್ಲಿರಿ, ಭೀಷ್ಮಾಚಾರ್ಯರ ತರ ಹಿಂದೆ ನಿಂತು ರಾಜ್ಯಭಾರವನ್ನು ಕೂಡ ನಡೆಸಬಲ್ಲಿರಿ. ಅಂಥದ್ದೊಂದು ಶಕ್ತಿ ಸಾಮರ್ಥ್ಯ ನಿಮ್ಮದು ಮಾತ್ರ. ಹುಡುಗ ಏನ್ ಹೇಳ್ತಾನೆ ಗೊತ್ತಾ, ಸ್ವಾಮಿ ದೇವರು ಈಗ ಏನು ಮಾಡುತ್ತಿದ್ದಾನೆ ಅಂದ್ರಲ್ಲ, ನನಗೀಗ ಇಮ್ಮಿಡಿಯೇಟ್ ನಾನು ಹೇಳಿದ್ ಮಾಡ್ತೀರಾ ಅಂತ. ಮಾತ್ ತಪ್ಪಬಾರ್ದು, ತೋರಿಸ್ಕೊಡ್ತೇನೆ ದೇವ್ರಿಗೆ ಏನ್ ಮಾಡ್ತಿದ್ದಾನೆ ಅಂತ. ಸರಿ ಆಯ್ತು, ಈಗಲೇ ನನಗೆ ನಿಮ್ಮ ಸಿಂಹಾಸನದ ಮೇಲೆ ಕುಳ್ಳರಿಸ್ಬಿಟ್ಟು ಪಟ್ಟಾಭಿಷೇಕ ಮಾಡಿ ನನ್ನನ್ನ ದೊರೆ ಮಾಡಿ ಅಂತಾನೆ. ರಾಜನಿಗೆ ತಲೆ ಕೆಡುತ್ತೆ, ಏನೋ ಈ ಹುಡುಗ ಏನ್ ಮಾಡ್ಬಿಡ್ತಾನೆ, ಮಹಾ ಏನೋ ಹೇಳ್ತಿದ್ದಾನೆ ನೋಡೋಣ ಅಂತ ಹೇಳ್ಬಿಟ್ಟು ಪಂಡಿತರನ್ನ ಕರೆಸ್ದ, ಮಹಾಮಂತ್ರಿಗಳನ್ನ ಕರೆಸ್ದ, ತನ್ನ ತಲೆ ಮೇಲಿಟ್ಟಿರ್ತಕ್ಕಂಥ ಕಿರೀಟವನ್ನ ತೆಗೆದು, ತನ್ನ ರಾಜಕತ್ತಿಯನ್ನ ತೆಗೆದು, ರಾಜಮುದ್ರೆ ಉಂಗುರವನ್ನ ತೆಗೆದು ಅವನಿಗೆ ಹಾಕ್ಸಿ ಆಗಲೇ ಪಟ್ಟಾಭಿಷೇಕ. ರಾಜಾದಿರಾಜ, ರಾಜಮಾರ್ತಾಂಡ, ರಾಜಕುಲೋತ್ತಂಗ ಈ ತರ ಏನೋ ಒಂದ್ ಹೇಳಿದ್ರು, ಆ ರಾಜನಿಗೆ ಒಂದು ಪಟ್ಟಾಭಿಷೇಕ ಒಂದು 1 ಅವರ್ ಅಲ್ಲಿ ಮುಗೀತು. ಈಗ ಹೇಳಪ್ಪ ರಾಜ ಏನ್ ಮಾಡ್ತಿದ್ದಾನೆ ಅಂತಾನೆ. ಈಗ ರಾಜ ಅವನಲ್ಲ, ಈ ಮೂರ್ಖನನ್ನ ಬಂಧಿಸಿ ಕಾರಾಗೃಹದಲ್ಲಿ ಇಡಿ ಅಂತಾನೆ ಆ ಹುಡುಗ. ರಾಜನ ತಲೆ ಕೆಟ್ಟೋಯ್ತು, ಯಾರಾದ್ರೂ ನನ್ನ ಬಂಧಿಸಿದ್ರೆ ಅಷ್ಟೇ ನಾನ್ ರಾಜ ಅಂತ. ಎಲ್ಲಿ ಸ್ವಾಮಿ ನೀನ್ ರಾಜ? ರಾಜ ಈಗ ನಾನು ಹೇಳಿದ್ ನೀವ್ ಕೇಳ್ಬೇಕು, ಮಹಾಮಂತ್ರಿಗಳೇ ಈಗಲೇ ಆತ ನನ್ನ ಬಂಧಿಸಿ ಅಂತಾರೆ. ಈಗ ಶಾಸ್ತ್ರಬದ್ಧವಾಗಿ, ಧರ್ಮಬದ್ಧವಾಗಿ, ನ್ಯಾಯಬದ್ಧವಾಗಿ, ತರ್ಕಬದ್ಧವಾಗಿ ಆ ನಿಮಿಷಕ್ಕೆ ರಾಜ ಯಾರು? ಆ ಹುಡುಗನೇ. ಕೇಳಲೇಬೇಕು. ಬಂದ್ರು, ಬಂಧಿಸ್ಬಿಟ್ರು, ತಗೊಂಡು ಕಾರಾಗೃಹದಲ್ಲಿ ಹಾಕೂಬಿಟ್ರು. ರಾಜ ಚಿಂತಿಸ್ತಾ ಕೂತ್ಕೊಂಡು, ಇದೇನೋ ಇದು ತರಲೆ ಮಾಡಿ ಇಟ್ಕೊಂಡೆ ನಾನು, ಇದೊಳ್ಳೆ ಕೆಲಸ ಆಯ್ತಲ್ಲ ಅಂತ ಅವನು ದಿಕ್ ತೋರಿಸ್ತಿಲ್ಲ. ಸ್ವಲ್ಪ ಹೊತ್ತಿಗೆ ಮಂತ್ರಿಗಳೊಂದಿಗೆ, ಗುರುಗಳೊಂದಿಗೆ, ತನ್ನ ಪಂಡಿತರುಗಳೊಂದಿಗೆ, ಎಲ್ಲ ಸೇನಾಪತಿಗಳೊಂದಿಗೆ ಆ ಪುಟ್ಟ ಹುಡುಗ ಸೆರೆಮನೆಗೆ ಬಂದು ಈ ವ್ಯಕ್ತಿಯನ್ನ ಈಗಲೇ ಬಂಧ ಮುಕ್ತಿಗೊಳಿಸಿ ಅಂದ. ನನ್ ಪಟ ಹೋಯ್ತು, ನಂದೆಲ್ಲ ಹೋಯ್ತು ಅಂತ ಹಾಗೆಯೇ ಕುಸಿದು ಕುಳಿತಿದ್ದಂತ ಆ ದೊರೆ ಮಟ್ಟದ ವ್ಯಕ್ತಿ ಇಮಿಡಿಯೇಟ್ ಅಧಿಕಾರ ಇಲ್ಲ, ಏನೂ ಇಲ್ಲ, ಬಂಧನ ಯೋಗ, ಜೈಲಲ್ಲಿದ್ದಾನೆ, ಬಂದ ಬಿಡಿಸ್ದ, ಕಿರೀಟ ಎಲ್ಲ ಬಿಚ್ಚಿ ಇವರನ್ನ ಈಗಲೇ ಮಹಾರಾಜರನ್ನಾಗಿ ಮಾಡಿ ಅಂತ ಹೇಳ್ದ. ನೋಡ್ತಿದ್ದಾನೆ ರಾಜ. ನೋಡಿದ್ರೆ ಮತ್ತೆ ಮಾಡಿದ್ರು. ರಾಜನಿಗೆ ಅರ್ಥ ಆಗ್ತಿಲ್ಲ, ಏನಪ್ಪಾ ಒಂದು ಗಂಟೆ ಮೊದಲು ನನ್ನನ್ನು ತಗೊಂಡೋಗಿ ಜೈಲಲ್ಲಿ ಹಾಕಿಸ್ದೆ, ನೀನೇ ರಾಜ ಆದೆ, ನೋಡಿದ್ರೆ ನನ್ನ ಜೀವನ ಮುಗೀತು ಅಂತ ಅನ್ಕೊಂಡೆ, ಈಗ ನೋಡಿದ್ರೆ ಮತ್ತೆ ಕರೆದು ನನ್ನ ರಾಜನ್ ಪಟ್ಟ ಮಾಡಿಸಿದ್ಯಾ ಅಂದ್ರೆ ಭಗವಂತ ಮಾಡುತ್ತಿರುವುದು ಈಗ ಇದೆ. ಅಂದ್ರೆ ನೆನೆಸಿದ ತಕ್ಷಣ ಒಬ್ಬ ತಿರುಕನನ್ನು ದೊರೆಯನ್ನಾಗಿ ಮಾಡಬಲ್ಲ, ಒಬ್ಬ ದೊರೆಯನ್ನು ತಿರುಕನನ್ನಾಗಿ ಮಾಡಬಲ್ಲ ಸಾಮಾನ್ಯವನ್ನಾಗಿ, ಅದು ಅವನ ಶಕ್ತಿ. ಅದು ತೋರಿಸ್ಬೇಕಿತ್ತು ಮಹಾಪ್ರಭು, ತೋರಿಸ್ಕೊಟ್ಟೆ, ದಯಮಾಡಿ ಕ್ಷಮೆ ಇರ್ಲಿ ಅಂತ ಕಾಲಿಗೆ ಬೀಳ್ತಾನೆ. ರಾಜ ದಿಗ್ಭ್ರಾಂತ, ಇಡೀ ಸಭೆಯೇ ಮೂಕ ವಿಸ್ಮಿತ. ಒಂದು ಗುರುವಿಗೆ ಮಾತ್ರ, ಒಂದು ಗುರು ಲಗ್ನಕ್ಕೆ ಮಾತ್ರ ಅಂಥದೊಂದು ಶಕ್ತಿ ವಿಸ್ಮಯ ಇರುತ್ತೆ. ದೇವರೇನು ಮಾಡಬಲ್ಲ ಅಂತ ಅದು ನಿಮಗೆ ಮಾತ್ರ ಗೊತ್ತು. ಅದುವೇ ಮೀನರಾಶಿ, ಮೀನ ಲಗ್ನ. ಅದಕ್ಕೆ ವಿಲ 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 ಅಂತ ಇರ್ತೀರಿ. ಅಲ್ಲಿ ಯಾಕೋ ನಿಮ್ಮ ಮನೆನೇ, ನಿಮ್ಮ ಕುಟುಂಬನೇ, ನಿಮ್ಮ ಹತ್ರದವರೇ, ನಿಮ್ಮ ಒಂದು ಕುಟುಂಬಸ್ಥರೇ, ಅಲ್ಲೊಂದು ನೋವು, ಒದ್ದಾಟ, ಎಳೆದಾಟ, ಅದರಲ್ಲಂತೂ ಸಾಡೆ ಸಾತಿ ಬಂದಿದೆ. ವಿಪರೀತ ಖರ್ಚು, ಧನನಾಶಂ ಅಂತ ಹೇಳ್ತೇವೆ. ದುಡ್ದಿದ್ದೆಲ್ಲ ಖರ್ಚು ಮಾಡ್ಬೇಕು, ಸಾಲ ಮಾಡ್ಬೇಕು, ಗ್ಯಾರಂಟಿ. ಎಷ್ಟು ಜನ ಸಾಲ ಮಾಡಿದೀರಾ ಇಲ್ಲ ಹೇಳ್ಬಿಡಿ, ಕನ್ಫರ್ಮ್ ಹೇಳ್ತೇನೆ. ಮಾಡಿದ ಕೆಲಸಗಳೆಲ್ಲ ಎಷ್ಟು ಕೈ ಕೊಟ್ಟಿದೆ ಅಂತ ಹೇಳಿ. ಏನೇನು ಹೊಸ ಕಾರ್ಯ, ಹೊಸ ಮನೆ, ಹೊಸ ಜಾಗ, ಹೊಸ ಬದುಕು, ಈ ತರದ್ ಏನೇನೋ ಪ್ಲಾನ್ಗಳೆಲ್ಲ ಹಾಕೊಂಡಿದ್ರಲ್ವಾ, ನಿಮ್ಮ ವಿಷನ್ನು ಇದೆಲ್ಲ 10ರಲ್ಲಿ 9 ಜನಕ್ಕೆ ತಿರ್ಗಾ ಮುರ್ಗಾ ಆಗ್ಬಿಟ್ಟಿರುತ್ತೆ. ನೀವು ಮಾಡ್ತಿರೋ ಕೆಲಸದಲ್ಲಿ, ನಿಮ್ ಸಂಸ್ಥೆನಲ್ಲಿ ನಿಮ್ಗೆ ಯಾರಾದ್ರೂ ಅವಮಾನ ಮಾಡಿರ್ತಾರೆ, ಕರೆದು ಕರೆದು ಉಪ್ಪು ಖಾರ ಹಾಕಿರ್ತಾರೆ. ಅಯ್ಯ ರಾಮಚಂದ್ರ, ಮೀನು ಲಗ್ನ ನಾನು ಅನುಭವಿಸಿದ್ದೇನೆ. ಯಾರು ಮೋಸ ಮಾಡಿರಲ್ಲ, ಯಾರು ಏನು ನಡೆದಿರಲ್ಲ. ಮೊನ್ನೆ ಕೂಡ ನನ್ನ ಸಂಸ್ಥೆನಲ್ಲಿ ಒಂದು ಒಳ್ಳೇದೊಂದು ನಡೀತು. ನಾನು ಹೇಳಿದೆ ಇದೊಂದು ಬಾಕಿ ಇತ್ತು ಅಂತ ಹೇಳಿದೆ. <laughs> ಇದೊಂದೇ ಒಂದು ಬಾಕಿ ಇತ್ತು ಕಣ್ರ, ಹೋಗ್ಲಿ ಬಿಡ್ರಪ್ಪ, ಚೆನ್ನಾಗಿರಿ, ನಿಮ್ ಹೊಟ್ಟೆ ತಂಪಾಗಿರ್ಲಿ, ಹೋಗಪ್ಪ ಪುಣ್ಯಾತ್ಮ ತಂಪಾಗಿರು ಅಂತ. ಮೀನ ರಾಶಿಯವ್ರಿಗೆ ಆ ತರದ್ ನಡೆದಿರುತ್ತೆ. ಮನೆಯವರೇ, ಕುಟುಂಬದವರೇ, ಆತ್ಮೀಯರೇ, ಒಡ ಹುಟ್ಟಿದವರೇ, ಅಮ್ಮನ ಸಮಾನ, ಅಪ್ಪನ ಸಮಾನ, ತಂದೆಯ ಸಮಾನ, ಗುರುವಿನ ಸಮಾನ, ಮಿತ್ರನ ಸಮಾನ, ಬಂಧುವಿನ ಸಮಾನ, ಯಾರ್ಯಾರು ಏನೇನು ಆಡ್ಕೊಂಡಿರಲ್ಲ, ನಡೆಸಿರಲ್ಲ ಮಗು. ಮೀನರಾಶಿಯವ್ರಿಗೆ ಹೇಳಿ ನೋಡೋಣ. ಅದೆಲ್ಲ ತಂದಿಟ್ಟಿರುತ್ತೆ. ವಿಪರೀತ ಖರ್ಚು. ನಿಮ್ಮ 8 ರೂಪಾಯಿ ಸಂಪಾದನೆ ಅಂದ್ರೆ ಮಿನಿಮಮ್ 12 ಇಲ್ಲ 14 ರೂಪಾಯಿ. ದಶಾಭುಕ್ತಿಗಳೇನಾದ್ರೂ ಫೇವರಬಲ್ ಆಗಿದ್ದು ನಿಮಗೆ ಆ ದಶಾನಾಥರು ಜಾತಕದಲ್ಲಿ ಚೆನ್ನಾಗಿದ್ದರೆ ಉಸಿರಾಡಿಬಿಟ್ಟಿರ್ತೀರಿ ಸ್ವಲ್ಪ.
ಮೀನ ಲಗ್ನವಾಗಿ ಶುಕ್ರ ದಶೆಯೋ, ಮೀನ ಲಗ್ನವಾಗಿ ಶುಕ್ರ ಭುಕ್ತಿಯೋ, ಶುಕ್ರ ಕೆಟ್ಟಿದ್ರೆ, ಮೀನ ಲಗ್ನವಾಗಿ ಮೀನ ರಾಶಿಯವರಾಗಿ ಬುಧ ದಶೆಯೋ ಬುಧ ಭುಕ್ತಿಯೋ, ಬುದ್ಧಿಯಂ ಕೆಡಪ, ವಾಕ್ ಕೆಡಪ, ಮಾತು ಕೆಟ್ಟೋಯ್ತು, ಮನಸ್ಸು ಕೆಟ್ಟೋಯ್ತು, ಆಲೋಚನೆ ಕೆಟ್ಟೋಯ್ತು, ಆರೋಗ್ಯ ಕೆಟ್ಟೋಯ್ತು, ಅಯ್ಯೋ ರಾಮಚಂದ್ರ, ಸ್ತ್ರೀಯಿಂದ ನೋವು, ಯಾವುದೋ ಪರಸ್ತ್ರೀಯಿಂದ ನೋವು, ಪರಪುರುಷನಿಂದ ನೋವು, ಒಂದ ಎರಡ ನಡೆದಿರೋದು, ಯಾರು ಬಳಸಿಲ್ಲ, ಏನಕ್ಕೆ ಬಳಸಿಲ್ಲ, ಯಾವ್ದಕ್ ಬಳಸಿಲ್ಲ ಅನ್ನತಕ್ಕಂಥದ್ದು ಹೇಳಿ. ಶತ್ರುಗಳಿಂದ ಮಿತ್ರರಿಂದಲೇ ಧನ ಅಪಹರಣ, ಶತ್ರುಗಳಿಂದ, ಮಿತ್ರರಿಂದ, ಸ್ವಂತದವರಿಂದ, ವೃತ್ತಿಯವರಿಂದ, ಜೊತೆಯಲ್ಲಿರುವವರಿಂದ, ಕೆಲಸಗಾರರಿಂದ, ಪಿಕ್ ಪಾಕೆಟ್ ಎಲ್ಲ ಆಗ್ಬಿಟ್ಟಿರುತ್ತೆ. ಇದು ಹೆಂಗೆ ಅಂದ್ರೆ, ಈ ಫ್ರೀ ಬಸ್ ಬಿಟ್ರಲ್ಲ, ಯಾರೋ ಹತ್ಬಿಟ್ಟು ಕೈ ಮುರ್ಕೊಂಡಿದ್ದಾರೆ, ಕೈ ಹೋಯ್ತು ಅಂತಿದ್ರು, ಬೇಕಿತ್ತಾ? ಇನ್ಯಾರೋ ಪುಣ್ಯಾತ್ಮ ಬಸ್ ಕೆಳಗಡೆ ತಲೆ ಕೊಟ್ಬಿಟ್ಟಿದ್ದಾನೆ, ಮಲ್ಕೊಬಿಟ್ಟಿದ್ದಾನೆ, ನನ್ನ ಹೆಂಡತಿ ಊರ್ಗ್ ಹೋದವಳು ಬಂದಿಲ್ಲ, ಈ ರೀತಿಯ ಭಾವ. ಪತಿಯ ಆರೋಗ್ಯ, ಪತ್ನಿಯ ಆರೋಗ್ಯ, ಮಕ್ಕಳ ಆರೋಗ್ಯ, ಮಕ್ಕಳ ಬುದ್ಧಿ, ಮಕ್ಕಳ ಆಲೋಚನೆ, ಇವುಗಳೆಲ್ಲದರಲ್ಲೂ ಕೂಡ ಎಳೆದಾಟ ಆಗಿರ್ತಕ್ಕಂಥದ್ದನ್ನ ನೋಡಿರುತ್ತೀರಿ. ಇದು ನಿಶ್ಚಿತ. ಮಕ್ಕಳೇ ನಿಮ್ಮ ಮಾತು ಕೇಳ್ತಿಲ್ಲ, ಅರ್ಥ ಮಾಡ್ಕೋತಿಲ್ಲ, ಇಲ್ಲ ಮಕ್ಕಳ ಆರೋಗ್ಯದಲ್ಲೇ ಏರುಪೇರು, ಮಕ್ಕಳ ವಿದ್ಯಾಭ್ಯಾಸದಲ್ಲೇ ಏರುಪೇರು. ನೀವು ಕೈ ಇಟ್ಟ ಕೆಲಸಗಳೆಲ್ಲ ಸಫಲತೆ ಅನ್ನತಕ್ಕಂಥದ್ದು ಹಬ್ಬಬ್ಬ ಅಂದ್ರೆ ಕಾಲ್ಭಾಗ. ದಶಾಭುಕ್ತಿಗಳೇನಾದ್ರೂ ಫೇವರಬಲ್ ಆಗಿಲ್ಲ, ಅದರಲ್ಲೂ ಮೀನ ಲಗ್ನವಾಗಿ ಶನಿ ದಶೆ ಏನಾದರೂ ಇತ್ತು, ಶನಿ ಸೀದಾ ಬಂದು ಕುಳಿತಿದ್ದಾನೆ, ಬೇಡ ಬೇಡವಂದರೂ ಹುಡುಕಿ ಬರುತ್ತಾನೆ. ಕಳ್ಳರು ನಿಮ್ಮ ಮನೆ ಬಾಗಿಲು ತಟ್ಟುತ್ತಾರೆ. ಶನಿ 12ನೇ ಮನೆಯಲ್ಲಿರೋದು ನೆನ್ಪಿಟ್ಕೊಳ್ಳಿ. ಯಾರೋ ಕದೀಮರು, ಯಾರೋ ಮೋಸಗಾರರು ಹಿಂದ್ಗಡೆಲೇ ಇದ್ದಾರೆ, ನಿಮ್ ಜೊತೆಲೇ ಇದ್ದಾರೆ, ನಿಮ್ಗೆ ಗೊತ್ತಿಲ್ದಿರೋರೇ ಇದ್ದಾರೆ. ನಿಮ್ಗೆ ಅವತ್ ಲಾಭ ಕೊಟ್ಟಿರೋರು, ಅವತ್ ಲಾಭ ಅಂತ ಬಂದವರು ಇವತ್ತು ನಷ್ಟದ ಬರೆ ಇಡಕ್ ಬಂದ, ನೀವು ಸ್ವಾಮಿ, ನೀವು ಏನ್ ಸ್ವಾಮಿ ಅಂದವರೆಲ್ಲ ಇವತ್ತು ನಿಮ್ ಕುತ್ತಿಗೆಗೆ ಒಳ್ಳೆ ಈ ಪಂಚತಂತ್ರ ಕಂತೆಗಳಲ್ಲಿ ಆ ಏಡಿ ಕೊಕ್ಕರೆ ನಿಂಗ್ಲೆ ಲಾಕ್ ಮಾಡ್ಕೊಂಡಿರುತ್ತೆ ಹುಷಾರಾಗಿ. ಅದು ದೊಡ್ಡದಾಗಿ ಒಂದು ವಯಸ್ಸಾದ ಕೊಕ್ಕರೆಗೆ ಮೀನುಗಳು ಸಿಗ್ತಾ ಇರ್ಲಿಲ್ಲ. ಅದೇನ್ ಮಾಡುತ್ತೆ ಅಂದ್ರೆ, ತೀರಾ ದೊಡ್ಡದೊಂದು ಬರಗಾಲ ಬರ್ತಿದೆ, ಈ ಕೊಳ ಎಲ್ಲ ಒಣಗೋಗ್ಬಿಡುತ್ತೆ, ಏನ್ರೋ ಮಾಡೋದು ಅಂತ ಒಂದು 3 ದಿನ ಊಟ ತಿಂದೆ ಹಿಂಗೇ ತಪಸ್ಸಲ್ಲಿ ಕೂತ್ಕೊಬಿಡುತ್ತೆ. ಎಲ್ಲಾ ಮೀನುಗಳಿಗೂ ಆಶ್ಚರ್ಯ, ಹತ್ರ ಬಂದ್ರೂ ಮುಟ್ಟಲ್ಲ. ಯಾಕೋ ಅಂದ್ರೆ ತಿಂತಿಲ್ಲ, ಹಿಡ್ಕೋತಿಲ್ಲ ಅಂದ್ರೆ ನಿಮಗ್ ಗೊತ್ತಿಲ್ಲ, ನಾನೆಲ್ಲೋ ಯಾವಾಗ್ಲೂ ಹಸಿವೆ ಆದಾಗ ಸತ್ತೋದು ಒಂದ್ ಮೀನ್ ತಿಂತಿದ್ದೆ, ಕೆಟ್ಟೋದ್ ಮೀನ್ ತಿಂತಿದ್ದೆ, ಕಾಯಿಲೆ ಬಿದ್ದು ಮೀನನ್ನು ಒಂದ್ ಹಿಡ್ಕೊಂಡು ತಿಂತಿದ್ದೆ, ಆದ್ರೆ ನಾನು ಯಾರಿಗೂ ತೊಂದರೆ ಕೊಟ್ಟವನಲ್ಲ. ಆದ್ರೆ ನನಗೆ ಬರ್ತಿರೋ ಈ ಒಂದು ಅನಾಹುತನ ನೆನೆಸ್ಕೊಂಡು ಕಂಪಿಸ್ತಿದ್ದೀನಿ ಅಂತ. ಎಲ್ಲಾರು ಸಭೆ ನಡೆಸ್ತಾರ. ಮೀನುಗಳು, ಕಪ್ಪೆಗಳು, ಅದರಲ್ಲಿರೋ ಏಡಿಗಳು, ವಿಧ ವಿಧವಾದಂಥ ಜಲಚರ ವಸ್ತುಗಳೆಲ್ಲ ಕುತ್ಕೊಂಡು ಸಭೆ ನಡೆಸ್ತಾರೆ. ಯಾಕೆ, ಏನಾಯ್ತು ಹೇಳು ಅಂದ್ರೆ, ಬಹುದೊಡ್ಡ ಒಂದು ಶನಿ ಬಂದು ರೋಹಿಣಿ ನಕ್ಷತ್ರಕ್ಕೆ ಪ್ರವೇಶವಾದಾಗ ಅಲ್ಲೇ ಕುಳಿತುಕೊಂಡು ನಿದ್ದೆ ಮಾಡ್ಬಿಡ್ತಾನೆ. ಆಗ ತುಂಬಾ ದೊಡ್ಡ ಬರಗಾಲ ಬರುತ್ತೆ. ಅದು ಈಗ ನಡೀತಿದೆ ಆಲ್ರೆಡಿ. ಅಲ್ಲೆಲ್ಲ ಸರೋವರಗಳು ಒಣಗ್ಕೊಂಡು ಹೋಗ್ತಿದೆ. ಇಲ್ಲೂ ನೋಡಿ ನೀವು, ಸರೋವರ ಒಣಗ್ತಿದೆ, ಇದು ಇನ್ನೊಂದು ಸ್ವಲ್ಪ ದಿನದಲ್ಲಿ ಒಣಗೋಗುತ್ತೆ, ದಿವ್ಯ ದೃಷ್ಟಿಯಿಂದ ನಾನು ಬೇರೆದೆಲ್ಲ ಕೇಳ್ಕೊಂಡ್ ಬಂದೆ ಅಂತೆಲ್ಲ ಹೇಳುತ್ತೆ. ಇವ್ರು ಗಾಬರಿ ಬಿದ್ದ್ಬಿಡ್ತಾರೆ. ಏನು ಮಾಡೋದು ಅಂತ ಕೇಳಿದಾಗ ದೊಡ್ಡದೊಂದು ಜಲ ಸರೋವರ ಇದೆ. ಅದು ಪಾಂಡವರ ಕಾಲದಲ್ಲ, ಕೃತಾಯುಗದ್ದಲ್ಲ, ತ್ರೇತಾಯುಗದ್ದಲ್ಲ, ಸತ್ಯಯುಗಕ್ಕೂ ಮೊದಲಿನ ಸರೋವರ. ಅದು ಯಾವತ್ತಿಗೂ ವರಪ್ರಸಾದ ಕಲ್ಯಾಣಿ, ನೀರೇ ಒಣಗಲ್ಲ. ಅಲ್ಲಿಗೆ ತಗೊಂಡು ಅಲ್ಲಿಗೆ ಹೋಗ್ಬಿಡೋಣ ಅಂತ ಅನ್ಕೊಂಡಿದೀನಿ, ಆದ್ರೆ ನಿಮ್ಮನ್ ಬಿಟ್ಟು ಹೆಂಗ್ ಹೋಗ್ಲಿ, ನೀವೆಲ್ಲ ಸತ್ತೋಗ್ತೀರಲ್ವಾ ಅಂತ ಯೋಚನೆ ಆಗ್ಬಿಟ್ಟಿದೆ. ಅಯ್ಯೋ ನಾವು ಹಂಗ್ ಅಲ್ಲಿ ಎಲ್ಲಿಗೆ ಹೋಗೋದು, ಹೆಂಗ್ ಹೋಗೋದು ಅಂದ್ರೆ ಒಂದ್ ಕೆಲಸ ಮಾಡ್ತೀನಿ, ನಿಮ್ಮನ್ನೆಲ್ಲ ಡೈಲಿ ಕರ್ಕೊಂಡೋಗಿ ಒಬ್ಬೊಬ್ಬರನ್ನೇ ನಾನು ಅಲ್ಲಿ ಸೇರಿಸ್ತೀನಿ, ನೀವು ಬದುಕೋಬೋದು ಅಂದ್ರೆ ಖುಷಿ ಆಗ್ಬಿಡ್ತವೆ ಎಲ್ಲಾರು. ಓಹೋ, ನಮ್ಮ ಕೊಕ್ಕರೆ ರಾಯ ತುಂಬಾ ಸಹಾಯ ಮಾಡ್ತಿದ್ದಾನಂತ. ಇವನ್ಗೆ ವಯಸ್ಸಾಗ್ಬಿಟ್ಟಿತ್ತಲ್ವಾ, ಸರಿಯಾಗಿ ಕಣ್ ಕಾಣಿಸ್ತಿರ್ಲಿಲ್ಲ. ಇವಾಗ ತಿನ್ನೋಕ್ ಮಾಡ್ಕೊಂಡಿರೋ ಪ್ಲಾನ್ ಇವನು ಒಂದೊಂದೇ ಮೀನನ್ನ ಹಿಡ್ಕೊಳ್ಳೋದು ಕೊಕ್ಕರೆನಲ್ಲಿ, ಹಂಗೇ ಎತ್ಕೊಂಡೋಗೋದು ದೂರಕ್ಕೆ, ಎತ್ಕೊಂಡು ಹೋಗ್ತಾ ದೂರದೊಂದು ಬಡ್ಡೆ ಹತ್ರ ಬಿಡೋದು, ಅವು ಬಿದ್ದಿದ ತಕ್ಷಣ ನಾನು ಮಾಡಿದ ಪ್ಲಾನ್ ಅಂತ ಚೆನ್ನಾಗಿ ತಿನ್ನೋದು. ಹಿಂಗೆ ಮಾಡ್ತಾ ದಿನ ಒಂದು ದಿನ ಒಂದು ತಿಂಗಳಾಗಿದೆ. ಇದು ಬಂದು ದಿನಾ ಕತೆಗಳು ಹೇಳೋದು. ಏನ್ ಚೆನ್ನಾಗಿದಾರ ಗೊತ್ತಾ ಅಲ್ಲಿ, ಆ ಕಲ್ಯಾಣಿನೆಲ್ಲ ಆಡ್ತಾ ಸುಂದರ ಮನೋಹರ ಎಲ್ಲ ಬೇರೆ ಬೇರೆ ತರದ ಜಲಚರಗಳೆಲ್ಲ ಇದೆ, ಹಾಗೆ ಹೀಗೆ ಅಂತ ಹೇಳ್ತಿದ್ರೆ ಒಂದೊಂದ್ ಮೀನು ಕುಣಿಯೋದು, ಕಪ್ಪೆ ಕುಣಿಯೋದು, ನಮ್ಮನ್ ಕರ್ಕೊಂಡು ಹೋಗು, ನಮ್ಮನ್ ಕರ್ಕೊಂಡು ಹೋಗು, ಬೇಗ ಬೇಗ ಅಂತ. ಇದು ಖುಷಿ ಮನಸ್ಸಿನಲ್ಲೇ. ಕಡೆಗೆ ಒಂದು ಏಡಿದು ಸರದಿ ಬರುತ್ತೆ ಅವತ್ತು. ಏಡಿ ಹೆಂಗ್ ಕುತ್ಕೊಳ್ಳೋದು, ಕೊಕ್ಕರೆನಲ್ಲಿ ಇಟ್ಕೊಳಕ್ ಆಗಲ್ಲ ಅದಕ್ಕೆ. ಅದಕ್ಕೆ ಏಡಿ ಏನ್ ಮಾಡಿರುತ್ತೆ ಅಂತ ಹೇಳಿದ್ರೆ ಅದ್ರ ಕುತ್ತಿಗೆನ ಹಿಂಗ್ ಹಿಡ್ಕೊಂಡಿರುತ್ತೆ. ಇದು ಹೋಗ್ತಾ ಆ ಕಲ್ಯಾಣಿ ಹತ್ರ ಬರ್ತಾ ಬರ್ತಾ ದೂರದಲ್ಲಿ, ಏ ಗೊತ್ತೇನೋ ನಾನು ಏನ್ ಅದು ಕೆಳಗಡೆ ನೋಡುತ್ತೆ ಏಡಿ. ನೋಡಿದ್ರೆ ಎಲ್ಲ ಮೂಳೆಗಳ ರಾಶಿ ಬಿದ್ದಿದೆ. ಡೌಟ್ ಬಂದ್ಬಿಡ್ತು ಏಡಿಗೆ, ಇದೇನೋ ಮಾಡ್ತಾವನು, ಇದೇನಿದು ಬರೀ ಮೂಳೆಗಳು, ಮೀನುಗಳ ಮೂಳೆಗಳು, ಕಪ್ಪೆಗಳ ಮೂಳೆಗಳು, ಏಡಿಗಳ ಮೂಳೆಗಳು, ಏನೋ ಮಾಡ್ತಾವನೆ ಇವನು ಅಂತ ಹೇಳ್ಬಿಟ್ಟು, ಏ ಕೊಕ್ರೆ ರಾಯ, ಕೊಕ್ರೆ ರಾಯ, ಏನಿದು ಕಲ್ಯಾಣಿ ಇನ್ನು ಎಷ್ಟು ದೂರ ಇದ್ದಾನೆ, ಎಲ್ಲಿದೆ ದೂರ, ಯಾವ ಕಲ್ಯಾಣಿನೂ ಇಲ್ಲ, ಯಾವ್ದೂ ಇಲ್ಲ, ನನಗ ಹಸುವೆ, ನನಗ್ ವಯಸ್ಸಾಗಿದೆ, ನಿಮ್ಮನ್ನ ಹುಡುಕಾಡಿ ಹುಡುಕಾಡಿ ಹಿಡ್ಕೊಂಡು ತಿನ್ನೋಕ್ ಆಗ್ತಿಲ್ಲ, ಅದಕ್ಕೆ ಈ ಪ್ಲಾನ್ ಮಾಡಿಬಿಟ್ಟು ಈ ಕಲ್ಯಾಣಿ ಹೆಸರು ಹೇಳ್ಬಿಟ್ಟು ಕರ್ಕೊಂಡ್ ಬಂದು ಮೇಲಿಂದ ಬಿಟ್ಟು ಬಿದ್ದಿದ ತಕ್ಷಣ ಅರ್ಧ ಜೀವ ಆಗಿರ್ತಾರೆ, ಕುಚ್ಚಿ ಚುಚ್ಚಿ ಚುಚ್ಚಿ ಕುಕ್ಕಿ ಕುಕ್ಕಿ ತಿಂತಾ ಇದ್ದೀನಿ ಅಂತ. ಓಹೋ, ಇದು ಕೆಲಸ ನಿಂದು ಅಂತ ಅದು ಹಿಂಗ್ ಹಿಡ್ಕೊಂಡಿದ್ದು ಇನ್ನು ಜೋರಾಗಿ ಹಿಂಗ್ ಹಿಡ್ಕೊಂತು, ಕೊಕ್ಕರೆ ಉಸಿರು ಕಟ್ತು, ಆರ್ಲಿಕ್ಕಾಗ್ಲಿಲ್ಲ, ಅದು ಮೇಲಿಂದ ಬಿತ್ತು, ಕೊಕ್ಕರೆ ಸಾಯ್ತು. ಹೆಂಗ್ ಹಿಡ್ಕೊಂಡಿತ್ತು ಅಂದ್ರೆ ಪೂರ್ತಿ ಅರ್ಧ ಕುತ್ತಿಗೆ ಕಟ್ಟಾಗಿತ್ತು, ಸ್ವಲ್ಪ ಜೀವ.
ಏಡಿಗೆ ಪೆಟ್ಟಾದ್ರೂ ಕೂಡ ಅದರ ರಕ್ತ ಕುಡಿತು. ಅದು ಎಷ್ಟು ಮಾಂಸಾಹಾರಿ ಅಲ್ವಾ, ಅದ್ರದ್ದು ಸ್ವಲ್ಪ ಚುಚ್ಚಿ ಚುಚ್ಚಿ ಕುಕ್ಕಿ ತಿಂದುಬಿಟ್ಟು ತೆಳ್ಕೊಂಡು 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 ಹೇಗೋ ಮಾಡಿ ಒಂದು 15-20 ದಿನದಲ್ಲಿ ತಾನಿದ್ದಂತ ಆ ಜಲಾಶಯದ ಹತ್ರನೇ ಬಂತಂತೆ. ಏನೋ ಇದು, ಎಲ್ಲೋ ಹೋಗ್ಬಿಟ್ಟಿದ್ದೆ, ಅವನ ಜೊತೆಲಿ ಹೋದವನು ಅವನೆಲ್ಲೋ ಹೋದ, ಪುಣ್ಯಾತ್ಮ ಅಂತೆಲ್ಲ ಮಾತಾಡ್ತಿದ್ರೆ, ಏ ಅವ್ನ್ ಪುಣ್ಯಾತ್ಮನ ಅವನು, ಅವ್ನ್ ನಮ್ ಜೊತೆಲೇ ಇಟ್ಟು ಬಿಟ್ಟು ನಮ್ಗೆ ಬೆಂಕಿ ಇಟ್ಟಿದ್ದ ಕಣೋ ಅಂತೆಲ್ಲ ಕತೆ ಎಲ್ಲ ಬಿಡಿಸಿ ಹೇಳ್ತೀನಿ. ಹಿಂಗಾಗಿತ್ತು, ಒಬ್ಬನನ್ನು ಉಳಿಸಿಲ್ಲ, ತಿಂದಾಕಿತ್ತು ಅಂತ. ನಿಮ್ಮ ಮನೆಗೆ ನಿಮ್ ಜೊತೆಲಿದ್ದವರೇ ನಂಬಿಸಿ ಈ ತರದ್ದು ಮೋಸ ಕಳ್ಳತನ ಆದಾಗ ಬೇರೆ ಬೇರೆ ರೀತಿಯಲ್ಲಿ ಬಂದಿರ್ತಾರೆ, ನಡೆದಿರುತ್ತೆ. ಮೀನ ಲಗ್ನ ಮೀನ ರಾಶಿಯವರು ಆದಷ್ಟು ಶ್ರೀ ಸೂಕ್ತಿಯನ್ನ ಆದಷ್ಟು ಕೇಳಿ. ಯಾರಾದ್ರೂ ವಯಸ್ಸಾದವರಿಗೆ ಪಾದರಕ್ಷೆಗಳನ್ನ ದಾನ ಮಾಡತಕ್ಕಂಥದ್ದು ಮಾಡಿ. ಚಪ್ಪಲಿ ದಾನ, ಕೈ ಟವಲ್ ದಾನ. ಯಾರಾದ್ರೂ ಬಡವರು ಒಂದ್ 4 ತಟ್ಟೆ, 4 ಲೋಟ, 4 ಸ್ಪೂನು ಈ ತರದ್ದು, ಮನೆ ಪಾತ್ರೆ ಸ್ಟೀಲ್ ಕಾರಕ ಅಂತ ಹೇಳ್ತೀವಲ್ವಾ ಆ ತರದ್ದು. ಅದರ ಜೊತೆನಲ್ಲಿ ಒಂದ್ ಸ್ವಲ್ಪ ಒಂದ್ 4-5 ತರದ ತರಕಾರಿ, 4-5 ತರದ ಸೊಪ್ಪು, ಹೂವು, ಹಣ್ಣು, ಅಕ್ಕಿ, ಬೇಳೆ, ಬೆಲ್ಲ, ಕೊಬ್ಬರಿ, ನಿಮ್ಮ ಶಕ್ತಿಯಪ್ಪ. ಒಂದು ಅಕ್ಕಿ ಮಾತ್ರ ಒಂದ್ 3 kg ಇಟ್ಬಿಡಿ, ಒಂದು ಅಚ್ಚು ಬೆಲ್ಲ, ಒಂದು ಕೊಬ್ಬರಿ, ಈ ತರದನ್ನ ಬ್ಯಾಗಲ್ಲಿಟ್ಟು ಅದಾಗೆಲ್ಲ ಒಂದ್ 4 ಲೋಟ ಅದ್ರಲ್ಲಿ ಸೇರಿಸಿ, ಒಂದ್ 4 ಚಿಕ್ಕ ಬೌಲು ಸೇರಿಸ್ಬೋದು, ಒಂದ್ ಕೈ ಟವಲ್ ಸೇರಿಸಿ, ಈ ತರದ್ ಮಾಡ್ಬಿಟ್ಟು ಎಲ್ಲಾದ್ರೂ ಒಂದ್ ಪುಟ್ಟ ಪುಟ್ಟ ಒಂದು ಬಡವರು ಎಲ್ಲೋ ಒಂದು ಸಣ್ಣ ಪುಟ್ಟ ಗುಡಿಸ್ಲು ಹಾಕೊಂಡಿರ್ತಕ್ಕಂಥವ್ರು ಹೋಗ್ಬಿಟ್ಟು ಹೇಳ್ದೆ ಕೇಳದೆ ಇಟ್ಟು ಬಂದು ಬಿಡಿ, ಅವ್ರು ಕೊಟ್ಟು ಬಂದ್ಬಿಡಿ. ಹೌದು, ಅದನ್ನ ಬಳಸ್ಕೊಳ್ಳೋ ತರ ಯಾರೋ ಪುಣ್ಯಾತ್ಮ. ತುಂಬಾ ಕೆಲವು ಕಡೆ ದೊಡ್ಡ ದೊಡ್ಡ ಫ್ರಿಡ್ಜ್ಗಳಿಟ್ಟಿರ್ತಾರೆ. ಮನೆಯಲ್ಲಿ ಬಳಕೆಯಾಗದ, ತಿಂದು ವೇಸ್ಟ್ ಮಾಡಬಾರ್ದು, ಬಿಸಾಕ್ಬಾರ್ದು ಅನ್ನೋ ಅನ್ನವನ್ನ ತಗೊಂಡೋಗಿ ಆ ಫ್ರಿಡ್ಜಲ್ಲಿ ಇಡ್ಬೋದು. ಬೇಕಿರೋರು ಬಂದು ತಗೊಂಡು ಹೋಗ್ಬೋದಂತೆ. ಹಣ್ಣಿರ್ಬೋದು, ನಮ್ಮ ಮನೆಗಳಲ್ಲಿ ಈ ತರ ತುಂಬಿಸಿಟ್ಕೋತೀವಿ, ನಾವು ತಿನ್ನಲ್ಲ, ತಿನ್ನೋರ್ಗೂ ಕೊಡಲ್ಲ, ಒಣಗೋದ್ಮೇಲೆ ಬಿಸಾಕೋದು. ಅನ್ನ ಜಾಸ್ತಿ ಮಾಡಿಬಿಟ್ಟಿದೀವಿ ರಾತ್ರಿಯೇ, ಗೊತ್ತಾಯ್ತು ಉಳಿದಿದೆ, ಆಗ್ಲೇ ತಗೊಳ್ಳಿ, ಅದನ್ನ ನೀಟಾಗಿ ಒಂದು ಪ್ಯಾಕ್ ಮಾಡಿಬಿಟ್ಟು ತಗೊಂಡು ಹೋಗ್ಬಿಟ್ಟು ಈ ತರದ್ದು ಯಾರೋ ಅಕ್ಕ ಪಕ್ಕ ಬಡವ ಬಲ್ಲಿದ ಈ ತರದೊಂದು ಪ್ರತಿ ಊರಿನಲ್ಲಿ ಈ ತರದೊಂದು ಮಾಡ್ಕೊಳ್ಳಿ. ಈಗೇನೋ ಪುಣ್ಯಾತ್ಮರು ಒಂದು ಅಮ್ಮ ಕ್ಯಾಂಟೀನ್ ಅಂತ ಮಾಡಿದ್ದಾರೆ. ಆ ತರದ ಕಡೆ ತುಂಬಾ ಜನ ಬಂದಿರ್ತಾರೆ, ಬಡವರು ಒಂದು 10 ರೂಪಾಯಿ ಊಟಕ್ಕೆ ಅಂತ. ಆ ತರದ ಜಾಗ ನೋಡಿ ನೀವು ಈ ತರದ ಈ ತರಕಾರಿ, ಬೇಳೆ, ಬೆಲ್ಲ ಈ ತರದ ಏನೋ ತಗೊಂಡೋಗಿ ಕೊಡೋದು, ಈ ತರ ಉಳಿದ ಅನ್ನ ಈ ತರದ್ದು ತಗೊಂಡೋಗಿ ಕೊಡ್ತಕ್ಕಂಥದ್ದು ಮಾಡಿ ಮಕ್ಕಳೇ. ದಯಮಾಡಿ ಮೀನ ಲಗ್ನದವರು ಅನ್ನದಾನಕ್ಕಿಂತ ಶ್ರೇಷ್ಠ ದಾನವಿಲ್ಲ. ಮುಖ್ಯವಾಗಿ ಮೀನ ಲಗ್ನದವ್ರು ಮಾಡ್ಬೇಕು. ಯಾಕೆ ಗೊತ್ತಾ? ನಿಮಗೆ ಹಸಿವೆ ಆದಾಗ ಅನ್ನ ಇರಲ್ಲ, ಅನ್ನ ಇದ್ದಾಗ ತಿನ್ನೋಕ್ಕಾಗಲ್ಲ. ಇದು ತುಂಬಾ ಬಾರಿ ನಡೆದಿರುತ್ತೆ. ನೀವು ನೋಡಿ, ಹಸಿವೆ ತಡ್ಕೊಳ್ಳಲ್ಲ.
100%. ಆಮೇಲೆ ಎರಡನೇದು, ನಿಮಗೆ ಕೆಲಸದಲ್ಲಿ ಸಿಗಬೇಕಾದ ಗೌರವವೋ ಸನ್ಮಾನವೋ ಅಷ್ಟು ಬೇಗ ಸಿಕ್ಕಿರೋಲ್ಲ. ಕೆಲವೊಂದು ಕಡೆ ನಿಮ್ಮಿಂದ ಆಗದ್ದೋ ಇಲ್ಲ ಬೇಕು ಅಂತ ಆಗಿದ್ದೋ ಕೆಲವೊಂದು ತಪ್ಪುಗಳನ್ನ ಮಾಡಿಸಿ ಅವಮಾನ ಮಾಡಿಸಿ ಕೂಡ ಹೊರಗಡೆ ಕರ್ಕೊಂಡು ಬಂದಿರ್ತಾನೆ, ಅದಾಗಿರುತ್ತೆ. Your entry is super, your exit is very painful, ಅದಾಗಿರುತ್ತೆ. Entry ಇದ್ದಾಗ ನಿಮಗಿಂತ ಒಳ್ಳೆ ಎಂಪ್ಲಾಯಿ ಇಲ್ಲ ಅಂತೆಲ್ಲ ಕರ್ಸಿರ್ತಾರೆ, ಆದ್ರೆ ಎಕ್ಸಿಟ್ ಆಗೋವಾಗ ಏನಾದ್ರೂ ಅವಮಾನ ಮಾಡಿಸ್ಕೊಂಡು ನೋವು ಪಟ್ಕೊಂಡು ಕಣ್ಣೀರ್ ಹಾಕೊಂಡು ಬಿಟ್ಟು ಬಂದಿರ್ತೀರ. ಈ ತರದ್ ನಡೆದಿರುತ್ತೆ. ನಿಮ್ಮವರೇ ಯಾರು ಸಹಾಯ ಮಾಡ್ತೀನಿ, ಒಳ್ಳೆ ಕೆಲಸ ಕೊಡಿಸ್ತೀನಿ, ಇಂಕ್ರಿಮೆಂಟ್ ಮಾಡಿಸ್ತೀನಿ, ಪ್ರಮೋಷನ್ ಮಾಡಿಸ್ತೀನಿ, ಈ ಥರದ್ದೆಲ್ಲ ಹೇಳಿ ಕರ್ಕೊಂಡು ಬಂದು ನೋಡಿ ಮಾಡಿದ ಕಡೆಯಲ್ಲೆಲ್ಲ ಒಂದು ಸಣ್ಣ ಪುಟ್ಟ ಎಳೆದಾಟಗಳಾಗಿರ್ತಕ್ಕಂಥದ್ದು ನೋಡಿರ್ತೀರಿ. ಅದಕ್ಕೋಸ್ಕರ ಹೇಳ್ತಿರ್ತಾನೆ, ಕರ್ಮಫಲದಾತ ನಿಮಗೆ ಲಾಭಕಾರಕವೂ ಹೌದು, ವ್ಯಯಕಾರಕವೂ ಹೌದು, ಅಲೆಮಾರಿಕಾರಕವೂ ಹೌದು. ಸುತ್ತಾಡಿಸ್ತಾನೆ ಕಾಲಲ್ಲಿ ಚಕ್ರ ಇಟ್ಟಾಗೆ. 10ರಲ್ಲಿ ನಾನು ನೋಡಿದಾಗೆ ಒಂದು 5 ರಿಂದ 6 ಜನ ನಿಮ್ಮ ಹುಟ್ಟೂರು ಒಂದು ಕಡೆ ಇದ್ರೆ ನಿಮ್ಮ ಕೆಲಸಗಳು ಇನ್ನೊಂದು ಕಡೆ ಸುತ್ತಾಡಿಸಿರ್ತಾನೆ. ಬೇರೆ ಕಡೆ ಕೆಲಸ, ಬೇರೆ ಕಡೆ ಕಾರ್ಯ, ಬೇರೆ ಕಡೆ ಉದ್ಯೋಗ, ಓದಿದ್ದೊಂದು ಮಾಡಿದ್ದಿನ್ನೊಂದು, ಈ ತರದ್ದು ತುಂಬಾ ಸಣ್ಣ ಮಟ್ಟದಿಂದ ಒಂದು 500 ರೂಪಾಯಿ ಉದ್ಯೋಗದಿಂದ 50,000 ರೂಪಾಯಿಗೆ ಬೆಳೆದ್ ನಿಂತಿದ್ದೀರಿ. ಖಂಡಿತ ಮೀನ ಲಗ್ನ ಇಲ್ಲ ಮೀನ ರಾಶಿಯವರಾಗಿರ್ತೀರಿ. ಹೌದು ಅಲ್ವೋ ನೀವೇ ಹೇಳ್ಬೇಕು. ಹೌದು, ಅಬ್ಬಬ್ಬಾ ತೀರಾ ತುಂಟ್ರು. ಇನ್ನೊಂದ್ ದಿನ ಹೇಳ್ತೇನೆ ಅದೆಲ್ಲ ಬಿಚ್ಚಿ ಹೇಳ್ಬೇಕು ಅಂದ್ರೆ. ಹೌದು, ಅವಾಗವಾಗ ಸ್ವಲ್ಪ ಆ ಜಲಕ್ಕನ್ನ ಬಿಡ್ತಕ್ಕಂತ ಒಂದು ಪ್ರಯತ್ನ ಮಾಡ್ತಾನೆ. ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮಾತೃದೇವೋ ಭವ.